ಸ್ನೇಹಿತರೆ, ಈಗ ವಿಶೇಷವಾಗಿ ಮಣ್ಣೆತ್ತಿನ ಅಮಾವಾಸ್ಯೆ ಕುರಿತು ಪೂರ್ಣ ವಿವರವಾಗಿ ಪೂಜಾ ವಿಧಾನ ಸಂಕಲ್ಪ ಪೂರ್ವಕ ಶಾಸ್ತ್ರೋಕ್ತವಾಗಿ ತಿಳಿಸ್ಕೊಡ್ತೇನಂತ ಪ್ರತಿಯೊಬ್ಬರೂ ಮಾಡ್ರಿ ಈ ಪೂಜಾ. ಈ ಸಲ ಮಣ್ಣೆತ್ತಿನ ಅಮಾವಾಸ್ಯೆ ಯಾವಾಗ ಬಂದದ ಹೇಳ್ತೇನೆ, ನೋಟ್ ಮಾಡಿ ಇಟ್ಕೊಳ್ರಿ. ಇಪ್ಪತ್ತೈದನೇ ತಾರೀಕು ಬುಧವಾರ ದಿವಸ ನಾವು ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತಾ ಇದ್ದೇವೆ. ಇದನ್ನು ಶಾಸ್ತ್ರದಲ್ಲಿ ಮೃತ್ತಿಕಾ ವೃಷಭ ಪೂಜೆ ಅಂತ ಹೇಳ್ತೇವೆ. ಈ ಮೃತ್ತಿಕಾ ವೃಷಭ ಪೂಜೆಯನ್ನು ಜ್ಯೇಷ್ಠ ಬಹುಳ ಅಮಾವಾಸ್ಯೆ ದಿವಸ ಎರಡು ಎತ್ತನ್ನು ಮಣ್ಣಿನಿಂದ ತಯಾರು ಮಾಡ್ತೀವಿ. ಯಾಕೆ ಮಣ್ಣಿನಿಂದಲೇ ತಯಾರು ಮಾಡಬೇಕು? ಬೆಳ್ಳಿ, ಹಿತ್ತಾಳಿ ಈ ರೀತಿಯಾಗಿ ಇಟ್ಟು ಯಾಕೆ ಪೂಜೆಯನ್ನು ಮಾಡೋಂಗಿಲ್ಲ ಅಂತಂದರೆ, ಈ ಚಾತುರ್ಮಾಸದಲ್ಲಿ ಭೂಮಾತೆಯ ಒಂದು ಸ್ಮರಣೆಗಾಗಿ ಭೂದೇವಿಯನ್ನು ಪೂಜೆಯ ಮಾಡಲಿಕ್ಕೋಸ್ಕರ ನಾವು ಐದು ಬಾರಿ ಮಣ್ಣಿನಿಂದ ಮಾಡಿದಂಥ ದೇವತೆಗಳನ್ನು ಪೂಜೆ ಮಾಡ್ತೀವಿ. ಮೊದಲೇದ್ದು ಮಣ್ಣೆತ್ತಿನ ಅಮಾವಾಸ್ಯೆ, ಆ ದಿನ ಎತ್ತುಗಳನ್ನು ಮಾಡಿ ಪೂಜೆ ಮಾಡ್ತೀವಿ. ಎರಡನೇದ್ದು ನಾಗಪೂಜೆ. ನಾಗಪೂಜೆ ಸಹ ಮಣ್ಣಿನಿಂದ ಮಾಡಿದ್ರಿಂದಲೇ ಬಹಳ ಶ್ರೇಷ್ಠ ಅಂಥೇಳಿ ಅನಿಸ್ಕೊಳ್ತದೆ. ಇನ್ನು ಮೂರನೇದ್ದು ಗೋಕುಲ ಪೂಜೆ. ಶ್ರೀಕೃಷ್ಣ ಹುಟ್ಟಿದ ಅಂಥೇಳಿ ಗೋಕುಲವನ್ನು ಮಣ್ಣಿನಿಂದ ಸಣ್ಣ ಸಣ್ಣ ಮೂರ್ತಿಗಳನ್ನು ಮಾಡಿ ಇಟ್ಟು ಗೋಕುಲ ಪೂಜೆಯನ್ನು ಮಾಡ್ತೇವೆ. ಅದು ಮಣ್ಣಿನಿಂದ ಮಾಡಿದರೆ ಬಹಳ ಶ್ರೇಷ್ಠ. ಇನ್ನು ಗಣೇಶನ ಪೂಜೆ, ಗಣೇಶನನ್ನು ಕೂಡ ನಾವು ಎಷ್ಟೇ ನಾವು ಶ್ರೀಮಂತರಿರಲಿ ಏನೇ ಇರಲಿ, ಗಣೇಶನ ವಿಗ್ರಹ ಕೂಡ ಮಣ್ಣಿನಿಂದ ಮಾಡಿ ಪೂಜೆಯನ್ನು ಮಾಡಿದಾಗ ಅಲ್ಲಿ ಬಹಳಷ್ಟು ಶ್ರೇಷ್ಠತೆಯನ್ನು ಕಾಣ್ತೇವೆ. ಇನ್ನು ಐದನೇದು ಗೌರಿ ಪೂಜೆ. ಈ ಗೌರಿ ಪೂಜೆಗೆ ಶ್ರಾವಣದಲ್ಲಿ ಬೇರೆ ಗೌರಿ, ಈ ಒಟ್ಟು ಚಾತುರ್ಮಾಸದಲ್ಲಿ ನಾನಾ ತರಹದ ಗೌರಿ ಪೂಜೆಯನ್ನು ಸಹ ಮಾಡ್ತೀವಿ. ಆ ಗೌರಿಯನ್ನು ಸಹ ನಾವು ಮಣ್ಣಿನಿಂದ ತಯಾರು ಮಾಡ್ತೇವೆ. ಈ ರೀತಿಯಾಗಿ ಒಟ್ಟು ಐದು ಬಾರಿ ಭೂದೇವಿಯ ಮಾ ಉಪಕಾರ ಸ್ಮರಣೆಗಾಗಿ ಮಣ್ಣಿನಿಂದ ತಯಾರು ಮಾಡಿದಂಥ ವಿಗ್ರಹಗಳನ್ನ ಇಟ್ಟು ನಾವು ಪೂಜೆಯನ್ನು ಮಾಡ್ತೇವೆ. ಇನ್ನು ವೃಷಭ ಯಾಕೆ ಪೂಜೆ ಅಂತಂದರೆ, ಆತನನ್ನು ಈಶ್ವರನ ವಾಹನ ನಂದೀಶ, ಅವನಿಲ್ಲದೆ ಮನುಷ್ಯ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಆಹಾರ ಬೆಳೆಯೋದಾಗಿರ್ಬೋದು, ಬಿತ್ತಲಿಕ್ಕಾಗಿರ್ಬೋದು, ಬೆಳೆದಂಥ ಧಾನ್ಯಗಳನ್ನು ಸಂಗ್ರಹಣೆಗಾಗಿರ್ಬೋದು, ಹಗಲೂ ರಾತ್ರಿ ದುಡಿಯುವಂಥ ಆ ವೃಷಭನ ಒಂದು ಉಪಕಾರ ಸ್ಮರಣೆಗಾಗಿ ಈ ಒಂದು ಮಣ್ಣೆತ್ತಿನ ಅಮಾವಾಸ್ಯೆ. ಈ ಅಮಾವಾಸ್ಯೆ ಪೂಜೆ ಮಾಡೋದ್ರಿಂದ ಮನುಷ್ಯನ ಕುಲ ಉದ್ಧಾರ ಆಗ್ತದಂಥೇಳಿ, ಮನೆತಗಳ ಮನೆತನಗಳು ಉದ್ಧಾರ ಆಗಬೇಕು ಅಂದರೆ ಈ ನಮ್ಮ ಸಂಪ್ರದಾಯಗಳನ್ನ ಸರಿಯಾದ ರೀತಿಯಲ್ಲಿ ತಿಳ್ಕೊಂಡು ಆಚರಣೆಯನ್ನು ಮಾಡಬೇಕು. ಅದಕ್ಕಾಗಿ ಇವತ್ತು ನಾನು ನಿಮಗೆ ಈ ಒಂದು ಮಣ್ಣೆತ್ತಿನ ಅಮಾವಾಸ್ಯೆ ಪೂಜಾ ವಿಧಾನ ಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ ಬರ್ರಿ. ಸರಳ ರೀ ವಿಧಾನದಲ್ಲಿ ಮನೆಯಲ್ಲಿ ಎಷ್ಟು ಸಾಮಗ್ರಿಗಳಿರುತ್ತೋ ಅಷ್ಟೇ ಸಾಮಗ್ರಿಗಳನ್ನು, ಇನ್ನು ಮನೆತನ ಕುಲ ಎಲ್ಲವೂ ಉದ್ಧಾರ ಆಗಬೇಕು ಅಂದರೆ ನಾವು ಇಂತಹ ಪೂಜೆಗಳನ್ನು ತಪ್ಪದೆ ಮಾಡಲೇಬೇಕಾಗ್ತದೆ. ಜೊತೆಗೆ ಒಂದು ಮುಟ್ಟಿಗೆ ಮಣ್ಣನ್ನು, ಎರಡು ಮುಟ್ಟಿಗೆ ಮಣ್ಣನ್ನು ಇಟ್ಕೊಳ್ರಿ. ಸ್ವಲ್ಪ ನೀರನ್ನು ಪ್ರೋಕ್ಷಣೆ ಮಾಡಿ ಆ ಮಣ್ಣಿನಿಂದ ನಿಮ್ಗೆ ಯಾವ ರೀತಿ ತಯಾರು ಮಾಡ್ಲಿಕ್ಕೆ ಬರ್ತೋ ಎರಡು ಎತ್ತುಗಳನ್ನ ಮಾಡಿಟ್ಕೊಳ್ರಿ. ಅಕಸ್ಮಾತಾಗಿ ನಿಮಗೆ ನಿಮ್ಮೂರಲ್ಲಿ ಎಲ್ಲೂ ಸಿಗುವುದಿಲ್ಲ ಅಂತ ಸಿಕ್ಕರೆ ತಂದು ಮಣ್ಣೆತ್ತಿನನ್ನು ತಂದು ಇಟ್ಕೊಂಡು ಮನೆಯಲ್ಲಿ ಪೂಜೆಯನ್ನು ಮಾಡ್ಬೋದು. ಅಕಸ್ಮಾತ್ ಸಿಗೋದಿಲ್ಲ ಅನ್ನೋದಾದರೆ ನೀವು ಮಣ್ಣಿನಿಂದ ಮಾಡ್ಕೊಳ್ಬಹುದು ಮನೆಯಲ್ಲಿ. ಈ ರೀತಿಯಾಗಿ ಮಣ್ಣೆತ್ತಿನ ಅಮಾವಾಸ್ಯೆಯನ್ನು ಯಾವ ರೀತಿ ಮಾಡಬೇಕು, ಏನೇನು ತಯಾರಿ ಮಾಡ್ಕೊಳ್ಬೇಕು ಪೂಜೆಯನ್ನು ತಿಳಿಸ್ಕೊಡ್ತೀನಿ ಬರ್ರಿ. ಹೌದು, ಇನ್ನು ನೀವು ಎಲ್ಲಿ ಪೂಜೆ ಮಾಡ್ತೀರಾ ಅಲ್ಲಿ ಸ್ವಚ್ಛವಾಗಿ ಒರೆಸಿ ಒಂದು ಮಣೆಯನ್ನು ಇಟ್ಕೊಳ್ರಿ. ಸಣ್ಣ ಮಣೆನೋ ದೊಡ್ಡ ಮಣೆನೋ ನಿಮ್ಮ ಮನೆಯಲ್ಲಿ ಯಾವ ರೀತಿ ಇರ್ತದ ಮಣೆಯನ್ನು ಇಟ್ಕೊಂಡು ಅದ್ರ ಮೇಲೆ ನೀಟಾಗಿ ರಂಗವಲ್ಲಿಯನ್ನು ಹಾಕ್ಕೊಳ್ರಿ. ನಾಳೆ ತಲೆ ಮೇಲೆ ಸ್ನಾನವನ್ನು ಮಾಡಬೇಡ್ರಿ, ಹೆಗಲ ಮೇಲೆ ಸ್ನಾನ ಸ್ನಾಕು. ಯಾಕಂದರೆ ಅಮಾವಾಸ್ಯೆ ದಿವಸ ಎಣ್ಣೆ ಹಚ್ಕೊಂಡು ಸ್ನಾನ ಮಾಡಲಿಕ್ಕೆ ಬರೋದಿಲ್ಲ. ಇನ್ನು ದೀಪವನ್ನು ಈ ರೀತಿ ಜೋಡು ದೀಪವನ್ನು ಹಚ್ಚಿಟ್ಕೊಂಡು ಆ ರಂಗವಲ್ಲಿ ಮೇಲೆ ಒಂದು ತಟ್ಟೆಯನ್ನು ಇಟ್ಕೊಳ್ರಿ. ಇಟ್ಕೊಂಡು ಅದರಲ್ಲಿ ನಾವು ಈ ವೃಷಭ, ಮೃಣ್ಮಯ ವೃಷಭವನ್ನು ಕೂಡಿಸ್ಬೇಕಾಗ್ತದೆ. ಈ ರೀತಿಯಾಗಿ ಆಸನ ಅಂತ ಹೇಳ್ತೇವೆ. ದೇವತೆಗಳಿಗೆ ಆಸನ ಹಾಕಿ ಈ ರೀತಿಯಾಗಿ ಇಟ್ಕೊಳ್ಬೇಕು. ಈ ರೀತಿ ಇಟ್ಕೊಂಡ್ಮೇಲೆ ನಮಗೆ ಇನ್ನು ಪೂಜೆಗೆ ಏನೇನು ತಯಾರಿ ಮಾಡ್ಕೊಳ್ಬೇಕು, ಗೆಜ್ಜೆ ವಸ್ತ್ರ ಎಷ್ಟು ಇಟ್ಕೋಬೇಕು ತೋರಿಸ್ತೀನಿ ನೋಡ್ರಿ. ಎಲ್ಲ ಇಟ್ಕೊಂಡು ಕೂತ್ಬಿಡ್ರಿ. ಹೂಗಳು ಬೇಕಾಗ್ತದೆ. ಗೆಜ್ಜೆ ವಸ್ತ್ರ ಹದಿನಾರು ಹದಿನಾರು ಪ್ಲಸ್ ಎರಡು ಅಂಥೇಳಿ ಒಟ್ಟು ಮೂವತ್ತೆರಡು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ. ಆ ಗೆಜ್ಜೆ ವಸ್ತ್ರ ಬೇರೆ ಬೇರೆ ಮಾಡಬೇಡ್ರಿ, ಒಟ್ಟು ಮೂವತ್ತೆರಡು ಗೆಜ್ಜೆ ಇರುವಂಥ ಒಂದೇ ವಸ್ತ್ರ ಸಾಕು ಎರಡು ಗೆಜ್ಜೆ ಏರಿಸ್ಲಿಕ್ಕೆ. ತಾಂಬೂಲ, ದಕ್ಷಿಣೆ, ಆರತಿ ಇಟ್ಕೊಳ್ಬೇಕು, ಹೂಗಳನ್ನ ಇಟ್ಕೊಳ್ಬೇಕು, ಸಂಕಲ್ಪಕ್ಕೆ ನೀರು ಬೇಕು, ಪೂಜೆಗೆ ಕಲಶ ತುಂಬಿಟ್ಕೋಬೇಕು, ಮತ್ತು ಆರತಿ ಇಟ್ಕೊಳ್ಬೇಕು. ಆ ನೈವೇದ್ಯ ಆದಮೇಲೆ ತಾಂಬೂಲ ದಕ್ಷಿಣೆಯನ್ನು ತೋರಿಸ್ಬೇಕಾಗ್ತದೆ. ತಾಂಬೂಲ ದಕ್ಷಿಣೆಯನ್ನು ಇಟ್ಕೊಳ್ಬೇಕು. ಅದಕ್ಕಿಂತ ಮುಂಚೆ ಎಲ್ಲ ಇಟ್ಕೊಂಡ್ಮೇಲೆ ಈ ರೀತಿಯಾಗಿ ವೃಷಭದ ಮುಂದೆ ಧಾನ್ಯವನ್ನು ಇಡಬೇಕು. ಯಾವುದಾದ್ರೂ ಗೋಧಿ, ಅಕ್ಕಿ, ಬೇಳೆ, ಕಡಲೆ ಏನು ಇಡ್ತೀರೋ ಇಡಬೇಕು. ಒಂದರಲ್ಲಿ ನೀರಿಡಬೇಕು. ಇಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡ್ಮೇಲೆ ಈಗ ನಾವು ಆಸನವನ್ನು ಹಾಕ್ಕೊಂಡು ನಮ್ಮ ಬಲಗಡೆ ದೇವರ, ಅಂದರೆ ನಮ್ಮ ಬಲಭಾಗ ದೇವರ ಹತ್ರ ಬರಬೇಕು. ಆ ರೀತಿಯಾಗಿ ನಾವು ದೇವರ ಮುಂದೆ ಆಸನವನ್ನು ಹಾಕ್ಕೊಂಡು ಪೂಜೆಗೆ ಕೂತ್ಕೊಳ್ಬೇಕು. ಪೂಜೆ ಕೂತ್ಕೊಂಡ್ಮೇಲೆ ನಿಮ್ಮ ಕುಲದೇವರಿಗೆ, ಗಣಪತಿಗೆ ನಮಸ್ಕಾರ ಮಾಡಿ ಮೊದಲು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪವಿಲ್ಲದಂಥ ಪೂಜೆ ನಿರ್ವಿಕಲ್ಪ ಅನ್ನಿಸ್ಕೊಳ್ತದೆ. ಇನ್ನು ನಾಳೆ ವಿಶೇಷತೆ ಏನದ ಅಂದ್ರೆ ಶುಕ್ರವಾರ ಆರ್ದ್ರ ನಕ್ಷತ್ರ, ವೃದ್ಧಿ ಯೋಗ, ಚಂದ್ರ ಮಿಥುನ ರಾಶಿಯಲ್ಲಿ ಸ್ಥಿತನಿದ್ದಾನೆ. ಈ ಇಂತಹ ಒಂದು ಶುಭಯೋಗದಲ್ಲಿ ನಾವು ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಶುರು ಮಾಡೋಣ. ಸಂಕಲ್ಪದಲ್ಲಿ ಬಹಳನೇ ವಿಶೇಷತೆ ಇರ್ತದೆ, ಅದನ್ನು ನೀವು ಸರಿಯಾಗಿ ಕೇಳಿಸ್ಕೋಬೇಕು. ಹೇಳಲಿಕ್ಕೆ ಹೋಗಬೇಡ್ರಿ. ಬ್ರಾಹ್ಮಣರಿಂದ ಹೇಳಿಸಿಕೊಂಡಂಥ ಸಂಕಲ್ಪ ಬೇಗನೆ ಇಷ್ಟಾರ್ಥ ಈಡೇರ್ತದ ಅಂಥೇಳಿ ಬ್ರಾಹ್ಮಣರನ್ನ ಮನೆಗೆ ಕರೆಸಿ ಪೂಜೆಯನ್ನು ಮಾಡಿಸ್ತಾರೆ. ಅದಕ್ಕಾಗಿ ಸಂಕಲ್ಪ ಹೇಳ್ತೀನಿ, ನೀವು ಕೇಳಿದ್ರಿ ಸಾಕು. ಮಮ ಅಂತ ಹೇಳ್ತೀನಿ. ಇಲ್ಲಿ ನಿಮ್ಮ ಹೆಸರನ್ನು, ಗೋತ್ರ ಗೊತ್ತಿದ್ದರೆ ಹೇಳ್ಕೊಳ್ಬೇಕು, ನಕ್ಷತ್ರ ಗೊತ್ತಿದ್ದರೆ ಹೇಳ್ಕೊಳ್ರಿ, ರಾಶಿ ನಕ್ಷತ್ರ ಎಲ್ಲ ಹೇಳ್ಕೊಳ್ರಿ. ಈಗ ಶುರು ಮಾಡ್ತೀನಿ. ಮಮ ಸಹ ಪರಿವಾರಸ್ಯ ಕ್ಷೇಮ ಸ್ಥೈರ್ಯ ವೀರ್ಯ ವಿಜಯ ಅಭಯ ಆಯು ಆರೋಗ್ಯ ಐಶ್ವರ್ಯಾದಿ ಅಭಿವೃದ್ಧಿಪೂರ್ವಕಂ ಸಮಸ್ತ ಮಂಗಲವಾಪ್ತ್ಯರ್ಥಂ ಜ್ಯೇಷ್ಠ ಅಮಾವಾಸ್ಯಾಯಾಂ ಪ್ರತಿವಾರ್ಷಿಕಂ ಕುಲಾಚಾರತ್ವೇನ ವಿಹಿತಂ ಸಸ್ಯಾಭಿವೃದ್ಧ್ಯರ್ಥಂ ಇತಿ ಬಾಧಾ ವಿನಾಶಿ ಸುವೃಷ್ಟ್ಯಾದಿ ಪ್ರಾಪ್ತ್ಯಾ ಧನಧಾನ್ಯ ಸಮೃದ್ಧ್ಯರ್ಥಂ ಶ್ರೀ ಉಮಾಮಹೇಶ್ವರ ದೇವತಾ ಪ್ರೀತ್ಯರ್ಥಂ. ಇಲ್ಲಿ ಉಮಾಮಹೇಶ್ವರ ಪ್ರೀತಿ ಇಲ್ಲದೆ ನಾವು ಪೂಜೆಯನ್ನು ಮಾಡಲಿಕ್ಕೆ ಬರುವುದಿಲ್ಲ. ಮೃಣ್ಮಯ ವೃಷಭ ಪೂಜನಂಚ ಕರಿಷ್ಯೆ ತದಂಗತ್ವೇನ ಆಸನಾದಿ ಕಲಶ ಘಂಟ ಪೂಜನಂಚ ಕರಿಷ್ಯೆ ಅಂಥೇಳಿ ನೀವು ಇಟ್ಕೊಂಡಿರುವಂಥ ಕಲಶ ಅವೆಲ್ಲವನ್ನ ಪೂಜೆ ಮಾಡ್ಕೊಳ್ಬೇಕಾಗ್ತದ. ಗಣಪತಿ ಸ್ಮರಣೆ ಮಾಡಿ ನಮಸ್ಕಾರ ಮಾಡಿ ನಂತರ ವೃಷಭ ಧ್ಯಾನವನ್ನು ಮಾಡ್ಕೊಳ್ಬೇಕು. ಕೈ ಮುಗಿರಿ. ಧರ್ಮಸ್ತ್ವಂ ವೃಷರೂಪೇಣ ಜಗದಾನಂದಕಾರಕ ಅಷ್ಟಮೂರ್ತಿರಧಿಷ್ಠಾನಂ ಅತಪ್ಪಾಯಿ ಸನಾತನ. ಧ್ಯಾನವನ್ನು ಮಾಡಿಕೊಂಡು ನಂತರ ಶ್ರೀ ಮೃಣ್ಮಯ ವೃಷಭದೇವತಾಭ್ಯೋ ನಮಃ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಅಂಥೇಳಿ ಅಕ್ಷತೆಯನ್ನು ಹಾಕಬೇಕು. ಅಕ್ಷತೆಯನ್ನು ಹಾಕಿದ ಮೇಲೆ ಆಸನ, ನೀವು ತಟ್ಟೆ ಏನಿಟ್ಟಿರ್ತೀರಲ್ಲ ಅದು ಆಸನ ಆಗ್ತದೆ. ಅದರೊಳಗೆ ಮತ್ತೆ ಅಕ್ಷತೆಯನ್ನು ಹಾಕಿ ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ. ಒಂದು ಹೂವನ್ನು ತೆಗೆದುಕೊಳ್ಬೇಕು. ಏನು ಕಲಶ ಪೂಜೆ ಮಾಡಿ ಇಟ್ಕೊಂಡಿರ್ತಿರಲ್ಲ ಅದರಿಂದ ಪಾದಯೋಪಾದ್ಯಂ ಸಮರ್ಪಯಾಮಿ, ಹಸ್ತ್ಯೋರ್ಘ್ಯಂ ಸಮರ್ಪಯಾಮಿ, ಮುಖೆ ಆಚಮನೀಯಂ ಸಮರ್ಪಯಾಮಿ ಅಂಥೇಳಿ ಹೂವಿನಿಂದಲೇ ಮೂರು ಸಲ ಪ್ರೋಕ್ಷಣೆಯನ್ನು ಮಾಡಿ ಆ ಹೂವನ್ನು ನಂದಿಯ ಒಂದು ಪಾದದಲ್ಲಿ ಇಡಬೇಕು. ನಂತರ ಸ್ನಾನಂ ಸಮರ್ಪಯಾಮಿ, ವಸ್ತ್ರಂ ಸಮರ್ಪಯಾಮಿ, ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು. ಅಷ್ಟಗಂಧವನ್ನು ಇಟ್ಕೊಂಡಿರಬೇಕು. ಗಂಧಂ ಸಮರ್ಪಯಾಮಿ ಅಂಥೇಳಿ ಉಂಗುರ ಬೆರಳಿನಿಂದ ಗಂಧವನ್ನು ಹಚ್ಚಬೇಕು. ಇಲ್ಲಿ ಶಿವ ಪಾರ್ವತಿಯರ ಸನ್ನಿಧಾನ ಇರ್ತದ ಅಂತ ಹೇಳ್ಕೊಂಡು ಅರಿಶಿನ ಕುಂಕುಮ ಏರಿಸಬೇಕು. ಪಾರ್ವತಿ ದೇವಿ ಇರ್ತಾಳೆ, ಅದಕ್ಕಾಗಿ ಅರಿಶಿನ ಕುಂಕುಮ ಏರಿಸಬೇಕು. ನಂತರ ಹೂಗಳನ್ನು ಏರಿಸಬೇಕು. ನಾನಾ ಥರದ ಹೂಗಳನ್ನ ಏರಿಸಿ ಪತ್ರಿ ಸಿಕ್ಕರೆ ಪತ್ರಿಗಳನ್ನ ಕೂಡ ಏರಿಸಬೇಕು. ಪತ್ರಿಯನ್ನು ಏರಿಸಿ ಹೂ ಮಾಲೆಯನ್ನು ಏರಿಸಿ ಇಲ್ಲಿ ನಂದಿ ಅಷ್ಟೋತ್ತರನ ಹಾಕಿರ್ತೀನಿ. ಈ ಒಂದು ನಂದಿ ಅಷ್ಟೋತ್ತರ ಹೇಳ್ತಾ ನಿಮ್ಮ ಕಡೆ ಏನು ಹೂ ಇರ್ತಾವೋ ಪತ್ರಿ ಇರ್ತದೋ ಅದನ್ನು ಏರಿಸಿದರೆ ಅದು ಶಿವನಿಗೆ ಮುಟ್ಟುತ್ತದ. ಅಕ್ಕ ನಂದೀಶ ಅಂಥೇಳಿ ಶಿವನನ್ನು ಹೇಳ್ತೀವಿ. ಈ ವಿಡಿಯೋ ಕೆಳಗೆ ಅಷ್ಟೋತ್ತರವನ್ನು ಹಾಕಿರ್ತೀನಿ, ಅದನ್ನು ನೀವು ಹೇಳ್ತಾ ಹೂವನ್ನು ಏರಿಸ್ಬೋದು. ನಂತರ ನಂತರ ಧೂಪ ದೀಪ ಮಾಡಿ ಆಗ ಮುಂದೆ ಕಾಳು ಇಟ್ಟಿರ್ತಿರಲ್ಲ ನೈವೇದ್ಯವನ್ನು ಮಾಡ್ಬೋದು. ಅದಾದಮೇಲೆ ಅಡುಗೆ ನೈವೇದ್ಯ ಏನು ಇಟ್ಕೊಂಡಿರ್ತೀರಲ್ಲ, ಅಂದರೆ ನೀವು ಅಮಾವಾಸ್ಯೆಗೆ ಏನೇನು ಅಡುಗೆ ಮಾಡಿರ್ತೀರಿ ಆ ಎಲ್ಲವನ್ನು ಕುಲದೇವರಿಗೆ, ಮತ್ತು ನೀವು ಶ ಅಮಾವಾಸ್ಯೆ ಲಕ್ಷ್ಮೀ ಪೂಜೆ ಮಾಡಿದರೆ ನಂತರ ಈ ವೃಷಭ ಮೃಣ್ಮಯ ವೃಷಭ ದೇವರಿಗೂ ಕೂಡ ಅದನ್ನೇ ನೈವೇದ್ಯವನ್ನು ಮಾಡಬೇಕು. ಅಂದರೆ ಬೇರೆ ಬೇರೆ ಬಡಿಸ್ಬೇಕು. ಕುಲದೇವರಿಗೆ ಮಹಾನೈವೇದ್ಯ ಇರ್ತದೆ, ನಂತರ ದೇವತೆಗಳಿಗೆ ಎಷ್ಟು ಪೂಜೆ ಮಾಡಿರ್ತೀರೋ ಅಷ್ಟು ದೇವತೆಗಳಿಗೆ ನೀವು ಪೂಜೆಯನ್ನು ನೈವೇದ್ಯ ಬೇರೆ ಬೇರೆಯಾಗಿ ಬಡಿಸಿ ನೈವೇದ್ಯವನ್ನು ಮಾಡಬೇಕು. ನಂತರ ಆರತಿಯನ್ನು ನೀವು ಕುಲದೇವರಿಗೆ ಒಟ್ಟಿಗೆ ಆರತಿ ಮಾಡಿದರೂ ನಡೀತದೆ. ಕುಲದೇವರಿಗೆ, ಲಕ್ಷ್ಮಿಗೆ ಮತ್ತು ಮೃಣ್ಮಯ ವೃಷಭ ದೇವರಿಗೆ ಎಲ್ರಿಗೂ ಒಟ್ಟಿಗೆ ಆರತಿ ಮಾಡ್ಬೋದು. ಬೇರೆ ಬೇರೆ ಹಾಡನ್ನು ಹಾಡಿ ಆರತಿಯನ್ನು ಮಾಡಿ ನಂತರ ಪ್ರದಕ್ಷಿಣೆ ನಮಸ್ಕಾರ ಮಾಡಿ ಅಕ್ಷತೆಯನ್ನು ಹಾಕಬೇಕು. ಇದಾದ ಮೇಲೆ ಮಾರನೇ ದಿವಸ ನೀವು ಅಕ್ಷತೆಯನ್ನು ಹಾಕಿ ಹಾಲು ಸಕ್ಕರೆ ನೈವೇದ್ಯ ತೋರಿಸಿ, ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಬಂದು ಹಾಲು ಸಕ್ಕರೆ ನೈವೇದ್ಯ ತೋರಿಸಿ ಆ ವೃಷಭ ವಾಹನವನ್ನು, ಅಂದರೆ ಏನು ಪೂಜೆ ಮಾಡಿರ್ತೀರಲ್ಲ ಮಣ್ಣೆತ್ತನ್ನು ತೆಗೆದುಕೊಂಡು ಹೋಗಿ ತುಳಸಿಯಲ್ಲೋ ಅಥವಾ ನೀವು ಯಾವುದಾದ್ರೂ ಗಿಡದ ಪಾಟ್ನಲ್ಲಿ ಅವನನ್ನು ಇಟ್ಟುಬಿಡಬೇಕು. ಮತ್ತೆ ಯಾಕಂದರೆ ಈ ವರ್ಷ ಪೂಜೆ ಮಾಡಿದ್ದು ಮುಂದಿನ ವರ್ಷ ಪೂಜೆ ಮಾಡಲಿಕ್ಕೆ ಬರೋದಿಲ್ಲ. ಯಾವುದೇ ಮಣ್ಣಿನ ವಿಗ್ರಹಕ್ಕೆ ಒಂದು ಸಲ ಮಾತ್ರ ಪೂಜೆ ಇರ್ತದೆ. ಸ್ನೇಹಿತರೆ, ಶಾಸ್ತ್ರೋಕ್ತವಾಗಿ ಶಾಸ್ತ್ರದಲ್ಲಿ ಹೇಳಿದಂಥ ಪೂಜೆಗಳನ್ನ ಮಾಡಿ ನಮ್ಮ ಬದುಕು ಕೂಡ ಸುಂದರವಾಗಿರ್ತದೆ. ನಮ್ಮ ಮಾಡಿದಂಥ ಕೆಟ್ಟ ಕರ್ಮಗಳು ತಾನಾಗಿಯೇ ಕಳೆದು ಜೀವನ ಸುಂದರವಾಗ್ತದಂತ. ಅದಕ್ಕಾಗಿ ನಾನು ಪ್ರಯತ್ನ ಪಟ್ಟು ಈ ಚಾತುರ್ಮಾಸದಲ್ಲಿ ಎಲ್ಲ ಪೂಜೆಗಳನ್ನು ಸರಿಯಾಗಿ ವಿಧಿವಿಧಾನಗಳನ್ನು ಹೇಳ್ಕೊಡ್ತೀನಿ. ಪ್ರತಿಯೊಂದು ಪೂಜೆಯನ್ನು ಮಾಡಿರಿ, ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಗ್ತದೆ ನೀವೇ ಎಷ್ಟೋ ಜನರು ಕಮೆಂಟ್ಸನ್ನು ಹಾಕಿ ಹೇಳ್ತಿರ್ತಾರ, ನೋಡ್ತೀರಿ. ಅದಕ್ಕಾಗಿ ಇವತ್ತಿನ ನಾಳೆಯ ಪೂಜೆ ನಿಮ್ಮದೇ ನಾಳೆಯಿಂದ ಶುರು ಆಗ್ತದೆ. ಮುಂದೆ ಎಲ್ಲ ಪೂಜೆಗಳನ್ನು ಶಾಸ್ತ್ರೋಕ್ತವಾಗಿ ಸಂಕಲ್ಪಪೂರ್ವಕ ಯಾವ ರೀತಿ ನಮ್ಮಲ್ಲಿ ನಮ್ಮ ಪೂರ್ವಜರು ನಮಗೆ ಈ ರೀತಿ ಹೇಳ್ಕೊಟ್ಟಾರೋ ಅದನ್ನೆಲ್ಲವನ್ನು ನಾನು ನಿಮಗೆ ಹೇಳ್ಕೊಡ್ತೀನಿ. ಅದೇ ರೀತಿಯಾಗಿ ಮಾಡಿರಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.